ಶ್ರೀ ಲಲಿತಾ ಸಹಸ್ರನಾಮ ಮಂತ್ರ 33. ಕಾಮೇಶ್ವರಾಸ್ತ್ರ ನಿರ್ದಗ್ಧ ಸಭಂಡಾಸುರ ಶೂನ್ಯಕ ಬ್ರಹ್ಮೋಪೇಂದ್ರ ಮಹೇಂದ್ರಾದಿ ದೇವ ಸಂಸ್ತುತ ವೈಭವ. ತಾಯಿ ಲಲಿತಾ ಮಾತೆಯು ಮಹಾಪಾಶುಪತಾಸ್ತ್ರದ ಸಹಾಯದಿಂದ ರಾಕ್ಷಸರನ್ನೆಲ್ಲ ಬಂಧಿಸಿ ಫಾಲನೇತ್ರ ಅಂದರೆ ಶಿವನ ಹಣೆಗಣ್ಣಿನಿಂದ ಉದ್ಭವವಾದಂತಹ ಅಗ್ನಿಜ್ವಾಲೆಯಿಂದ ಸಮಸ್ತ ರಾಕ್ಷಸರ ಸೈನ್ಯವನ್ನೆಲ್ಲ ಮತ್ತು ಭಂಡಾಸುರನನ್ನು ಸುಟ್ಟು ಭಸ್ಮ ಮಾಡುತ್ತಾಳೆ. ನಾವು ಸಹ ನಮ್ಮಲ್ಲಿನ ಜ್ಞಾನಾಗ್ನಿಯಿಂದ ನಮ್ಮ ದುಷ್ಟಗುಣಗಳನ್ನೆಲ್ಲ ಸುಡಬೇಕು. ಇಂತಹ ಭಂಡಾಸುರನಂತಹ ಭಯಾನಕ ರಾಕ್ಷಸರನ್ನು ವಧೆ ಮಾಡಿದ್ದರಿಂದ ಬ್ರಹ್ಮಾದಿ ದೇವತೆಗಳು ತಾಯಿಯ ಅಪರಿಮಿತ ಶಕ್ತಿಯನ್ನು ಕೊಂಡಾಡುತ್ತಾ ತಾಯಿಗೆ ನಮಿಸುತ್ತಾರೆ.